Mahakumbh Mela, it's not a festival, it's a faith, it's a belief, it's a ಮಾನವೀಯತೆ, it's our ಸಂಸ್ಕಾರ, ಸಂಸ್ಕೃತಿ, it's our Sanatana Dharma. Once in a lifetime I am blessed, really I am blessed. ಸ್ನೇಹಿತರೆ, ಮಹಾಕುಂಭಮೇಳ ಅಲ್ಲಿ ಒಂದು ಪೌರಾಣಿಕ ಹಿನ್ನೆಲೆ ಇದೆ, ಧಾರ್ಮಿಕತೆಯ ತಳಹದಿ ಇದೆ, ಇತಿಹಾಸದ ವಿಷಯ ಇದೆ, ಋಷಿ ಮುನಿ ದೇವಾನ ದೇವತೆಗಳು ತಪಸ್ಸು ಮಾಡಿದಂತ ನೆಲ ಇದು. ಸ್ನೇಹಿತರೆ ನಮಸ್ಕಾರ, ನಾ ಸಂಜನಾ, ಇದು sanjanascreations. Mahakumbh Mela ಇದು ಕೇಳುವಾಗಲೇ ಮೈಯೆಲ್ಲ ರೋಮಾಂಚನ ಆಗುವಂಥದ್ದು. ಒಂದು ಬಾರಿ ನೀವು ಅಲ್ಲಿ ಹೋಗಿ ಬನ್ನಿ, ಅದರ ಡಿವೈನ್ ಪ್ಲೇಸ್, ಆ ಒಂದು ಡಿವೈನ್ ಪ್ಲೇಸ್ ಅನುಭವ ಬೇರೆನೆ. ಸ್ನೇಹಿತರೆ, ಜಾನ್ವರಿ ಥರ್ಟೀನ್ತ್ ಇಂದ ಫೆಬ್ರವರಿ ಟ್ವೆಂಟಿ ಫಿಫ್ತ್ ವರೆಗೆ, ಅಂದ್ರೆ ಟ್ವೆಂಟಿ ಸಿಕ್ಸ್ತ್ ಮಹಾಶಿವರಾತ್ರಿವರೆಗೂ ನಡೆಯುವಂತಹ ಈ ಮಹಾಕುಂಭಮೇಳ ಹನ್ನೆರಡು ಕುಂಭಮೇಳಗಳನ್ನು, ಗೊತ್ತಾಯ್ತಾ, ಹನ್ನೆರಡು ಕುಂಭಮೇಳಗಳನ್ನ ಪೂರ್ಣಗೊಳಿಸಿ, ಅಂದ್ರೆ ಚಕ್ರ ಮಧ್ಯ ಹನ್ನೆರಡು ಕುಂಭಮೇಳ ಆದ್ಮೇಲೆ ನೂರ ನಲವತ್ನಾಲ್ಕು ಆಗುತ್ತೆ ಅಲ್ಲಿದೆ. ಸೊ ಹನ್ನೆರಡು ಕುಂಭಮೇಳ ಪೂರ್ಣಗೊಳಿಸಿ ಬರುವಂತದ್ದೇ ಮಹಾಕುಂಭಮೇಳ. ಇನ್ನು ಆರು ವರ್ಷಗಳಿಗೊಮ್ಮೆ ಮಾಡುವಂಥದ್ದು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಗಳಿಗೊಮ್ಮೆ ಮಾಡುವಂಥದ್ದು ಪೂರ್ಣ ಕುಂಭಮೇಳ. ಇದು ಪ್ರಯಾಗ್ರಾಜ್ದಲ್ಲಿ ಯಾಕೆ ನಡೆಯುತ್ತೆ, ಇನ್ನು ಬೇರೆ ಬೇರೆ ಯಾವ ಪ್ರದೇಶದಲ್ಲಿ ನಡೆಯುತ್ತೆ ಅನ್ನೋದನ್ನ ನಾನು ಪ್ರತಿಯೊಂದನ್ನು ಹೇಳ್ತಾ ಇದ್ದೀನಿ. ಹಾಗೆ ಕುಂಭಮೇಳ ಅಂದ್ರೆ ಏನು, ಯಾಕೆ ಹೀಗೆ, ಇದರ ಹಿನ್ನೆಲೆ ಏನು, ಒಂದಿಷ್ಟು ವಿಷಯಗಳನ್ನ ನಾನು ಓದಿದ್ದೇನೆ, ಅದನ್ನ ನಿಮ್ಮುಂದೆ ಹಂಚ್ಕೊಳ್ತಾ ಇದ್ದೇನೆ.
ಸ್ನೇಹಿತರೆ, ಹಿಂದೆ ಯಾವುದೇ ಕುಂಭಮೇಳ ನಾನು ನೋಡಲೂ ಇಲ್ಲ, ಮುಂದೆ ಇಂಥ ಮಹಾಕುಂಭಮೇಳ ನೋಡ್ತೀನಿ ಅಂತ ಗ್ಯಾರಂಟಿ ಖಂಡಿತ ಇಲ್ಲ. ಯಾಕೆಂದರೆ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಇಂಥ ಮಹಾನ್ ಅನುಭೂತಿಯ ಕುಂಭಮೇಳದಲ್ಲಿ
ಆ ಒಂದು ಮಹಾಕುಂಭಮೇಳಕ್ಕೆ ನಾನು ಸಾಕ್ಷಿ ಆದದ್ದು ನನ್ನ ಪೂರ್ವ ಜನ್ಮದ ಪುಣ್ಯದ ಫಲವೇ. ಬಹುಶಃ ನಾನು ಪುಣ್ಯ ಮಾಡಿದ್ದೀನ ಇಲ್ವೋ, ನನ್ನ ಹೆತ್ತವರು ಪುಣ್ಯ ಮಾಡಿ ಕಳಿಸಿದ್ರು. I am blessed, really I am blessed.
ಸ್ವಲ್ಪ Emotional ಆಗಿಬಿಟ್ಟೆ.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಮಹಾಕುಂಭ ಮೇಳಕ್ಕೆ ಹೋಗಿದ್ದು ಹೇಗೆ, ಏನೆಲ್ಲ ವಿಷಯಗಳು ಪ್ರತಿ ಒಂದನ್ನು ನಿಮ್ಮ ಮುಂದೆ ಬಿಚ್ಚಿಡುವ ಪ್ರಯತ್ನ ಮಾಡ್ತೇನೆ. ಅಂದ್ರೆ ನಾನು ಫ್ಲೈಟ್ ಅಲ್ಲಿ ಹೋಗಿದ್ದು, ಫ್ಲೈಟಿಗೆ ಎಷ್ಟು ಖರ್ಚಾಯಿತು, ಅಲ್ಲಿಯ ಒಂದು ಸವಿ ನೆನಪುಗಳನ್ನ, ಅಲ್ಲಿಯ ಒಂದು ಆಗು ಹೋಗುಗಳನ್ನ ಪ್ರತಿ ಒಂದನ್ನು ನಿಮ್ಮ ಮುಂದೆ ಬಿಚ್ಚಿಡುವ ಪ್ರಯತ್ನ ಮಾಡ್ತೇನೆ. ಈ ಎಲ್ಲವನ್ನು ನೋಡುವ ಮೊದಲು ನನ್ನ ಈ ವಿಡಿಯೋವನ್ನ ಒಂದು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ಅನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅದನ್ನ ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನನ್ನ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಆ ಮಂಗಳೂರಿಂದ ಡೈರೆಕ್ಟ್ ಆಗಿ ಹೈದ್ರಾಬಾದ್ ಫ್ಲೈಟ್ ನನಗೆ ಅಲ್ಲಿತ್ತು. ಅಲ್ಲೆಲ್ಲ ಏನೆಲ್ಲ ಇದೆ, ಈ ಫ್ಲೈಟ್ ಅಲ್ಲಿ ನಮಗೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅನ್ನೋದನ್ನ ಫಸ್ಟ್ ಟೈಮ್ ಯಾವ ಯಾರೆಲ್ಲ ಫ್ಲೈಟಿಗೆ ಹೋಗ್ತಾ ಇದ್ದಾರೆ ಅಥವಾ ಆಲ್ರೆಡಿ ಹೋದವರಿಗೂ ಕೂಡ ಕೆಲವೊಂದು ವಿಷಯಗಳು ನೆನಪಿರುತ್ತೆ, ನೆನಪಿರಲ್ಲ, ಅದೆಲ್ಲವನ್ನ ನಾನು ಅಚ್ಚುಕಟ್ಟಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಮಹಾಕುಂಭ ಮೇಳದ ಒಂದು ವಿಡಿಯೋದಲ್ಲಿ ನಾನು ಎರಡು ಮೂರು ವಿಡಿಯೋವನ್ನ ಮಾಡ್ತಾ ಇದ್ದೀನಿ.
ಸೊ ನಿಮಗೆ ಈ ಎಲ್ಲ ವಿಡಿಯೋವನ್ನ, ಎಲ್ಲ ಚಿತ್ರಣವನ್ನ, ಅಲ್ಲಿಯ ಹಿನ್ನೆಲೆಯನ್ನ, ಪೌರಾಣಿಕ ಕಥೆಯನ್ನ, ಆಮೇಲೆ ಅಲ್ಲಿಯ ಶಾಹಿ ಸ್ನಾನದ ವಿಷಯವನ್ನ, ಆಮೇಲೆ ನಾಗ ಸಾಧುಗಳ ವಿಷಯವನ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ನನಗೆ ಎಷ್ಟು ಗೊತ್ತಿದೆ ಅದನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತೇನೆ.
ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಲೇಟ್ ಮಾಡೋದೇ ಬೇಡ. ಈಗ ಹೋಗ್ತಾ ಇರೋದು ಮಂಗಳೂರು ಏರ್ಪೋರ್ಟ್ಗೆ. ಕಮಾನ್. ನನ್ನ ಪಾಲಿಗೆ ಅದೊಂದು ನಿಜವಾಗ್ಲೂ ಶುಭ ಮುಂಜಾನೆಯೇ. ನಮಸ್ಕಾರ ಸ್ನೇಹಿತರೆ,
ವಿಶೇಷವಾದ ವಿಷಯದೊಂದಿಗೆ ಬಂದಿದ್ದೇನೆ. ಏನು ಕೇಳಿದರೆ ನಾನು ಹೊರಟಿದ್ದೇನೆ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಈಗ, because of ನಾನು ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಹೊರಟಿದ್ದೇನೆ. ಸೊ ಈಗ ಮಂಗಳೂರಿನಿಂದ ನಾನು ಬಜ್ಪೆ ಬಜ್ಪೆ ವಿಮಾನ ನಿಲ್ದಾಣಕ್ಕೆ, ಏರ್ಪೋರ್ಟ್ಗೆ ಹೋಗ್ತಾ ಇದ್ದೇನೆ.
ಎಸ್, ಮಂಗಳೂರಿನಿಂದ ನೀವು ಟ್ಯಾಕ್ಸಿಯಲ್ಲಿ ಹೋಗ್ಬೋದು ಅಥವಾ ಅಥವಾ ಯಾವುದೇ ವೆಹಿಕಲ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ಒಳಗೆ ಆಗುತ್ತೆ. ಟ್ಯಾಕ್ಸಿಯಲ್ಲಿ ಆದರೆ ಒಂದು ಪ್ರೀಪೇಯ್ಡ್ ಟ್ಯಾಕ್ಸಿ ಆದರೆ ಅಥವಾ ಓಲೋ ಆದರೆ ಮಾಡಿಕೊಂಡು ಹೋಗ್ಬೋದು. ಅಲ್ಲಿ ಎಂಟುನೂರು ರೂಪಾಯಿ ಚಾರ್ಜಸ್ಸನ್ನು ಮಾಡ್ತಾರೆ. ಸೊ ಎರಡು ಮೂರು ಜನ ಇದ್ದರೆ ನಿಮಗೆ ಶೇರ್ ಕೂಡ ಆಗುತ್ತೆ. ಒಬ್ಬರೇ ಹೋದರೆ ಈ ಒಂದು ಒಳ್ಳೆ ಜನರ ಡ್ರೈವರ್ ಇಟ್ಕೊಂಡು ಗೊತ್ತಿದ್ರೆ ಅವಂತರ ಜೊತೆಗೆ ನೀವು ಹೋಗ್ಬೋದು. ಇದು ಬಜ್ಪೆ ವಿಮಾನ ನಿಲ್ದಾಣಕ್ಕೆ ನಮ್ಮ ಪ್ರಯಾಣ ಹೋಗ್ತಾ ಇದೆ. ಸೊ ಬನ್ನಿ ಸ್ನೇಹಿತರೆ, ಈಗ ನಾವು ಎಂಟ್ರಿ ಆಗ್ತಾ ಇದ್ದೇವೆ ಬಜ್ಪೆ ವಿಮಾನ ನಿಲ್ದಾಣ. ಯಾರಿಗೆಲ್ಲ ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ ಅವರು ನಿಜವಾಗ್ಲೂ ಎಕ್ಸೈಟ್ ಆಗುತ್ತೆ. ನನಗಂತೂ ಬಹಳ ಬಹಳ ಖುಷಿ ಆಗ್ತೈತೆ. ಯಾಕೆಂದ್ರೆ ಫ್ಲೈಟ್ ಅಲ್ಲಿ ಹೋಗೋದು ಹೋಗ್ತಾ ಇರೋದು ಫಸ್ಟ್ ಟೈಮ್ ಅಂಡ್ ಮಹಾಕುಂಭಮೇಳಕ್ಕೆ ಹೋಗ್ತಾ ಇರೋದು ನನ್ನ ಜೀವನದಲ್ಲಿ ಪ್ರಪ್ರಥಮ ಬಾರಿ. ಯಾವುದೇ ಕುಂಭಮೇಳಕ್ಕೆ ಕೂಡ ನಾನು ಹೋಗಿರ್ಲಿಲ್ಲ. ಅಂಡ್ ಸ್ನೇಹಿತರೆ, ಈ ವಿಡಿಯೋ ಮಾಡೋ ಹೊತ್ತಿಗೆ ನಾನು ಮಹಾಕುಂಭಮೇಳವನ್ನ ಸವಿಯನ್ನ ಕಟ್ಟಿಕೊಂಡು ಬಂದು ನಿಮ್ಮೊಂದಿಗೆ ಬಿಚ್ಚಿಡ್ತಾ ಇದ್ದೇನೆ. ಸ್ನೇಹಿತರೆ, ಯಾವುದೇ ಏರ್ಪೋರ್ಟ್ ಅಲ್ಲಿ ತುಂಬಾ ಚೆಕ್ಕಿಂಗ್ ನಡೆಯುತ್ತೆ, ತುಂಬಾ ಚೆಕ್ ಮಾಡ್ತಾರೆ. ಮೊದಲು ನಮ್ಮ ಆಧಾರ್ ಕಾರ್ಡ್ ಅಂಡ್ ಟಿಕೆಟ್ ಸರಿ ಇದೆಯಾ ನೋಡ್ತಾರೆ. ಅಂಡ್ ನಾವು ಬೋರ್ಡಿಂಗ್ ಪಾಸ್ ತಗೋಬೇಕಾಗತ್ತೆ ನಾವು ಅಲ್ಲಿ ಒಳಗೆ ಎಂಟ್ರಿ ಆಗ್ಲಿಕ್ಕೆ. ಅದರ ನಂತರದಲ್ಲಿ ನೋಡಿ, ಇದು ಬೋರ್ಡಿಂಗ್ ಪಾಸ್, ನಾವು ಇದನ್ನ ತಗೊಳ್ಳೇಬೇಕು. ಅಂಡ್ ಇದರ ನಂತರದಲ್ಲಿ ನಮ್ಮ ಬ್ಯಾಗ್ಗಳನ್ನ ಚೆಕ್ ಮಾಡ್ತಾರೆ, ನಮ್ಮ ನಮ್ಮನ್ನ ಚೆಕ್ ಮಾಡ್ತಾರೆ. ಲೇಡೀಸ್ಗೆ ಲೇಡೀಸ್ ಚೆಕ್ಕೆ ಇರ್ತಾರೆ, ಜೆಂಟ್ಸ್ಗೆ ಜೆಂಟ್ಸ್ ಚೆಕ್ಕೆ ಮಾಡ್ತಾರೆ. ಯಾಕಂದ್ರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ದಿನ ಬೆಳಗಾದ್ರೆ ನೋಡ್ತೀವಿ, ಇನ್ನು ಅರಬ್ ಕಂಟ್ರಿಯಿಂದ ಬರೋರಲ್ಲಿ ಗೋಲ್ಡ್ ಅದು ಇದು ಎಲ್ಲೆಲ್ಲೋ ಜಾಗದಲ್ಲಿ ಇಟ್ಕೊಂಡು ಬರುವಂತದ್ದನ್ನ ನೋಡಿರ್ತೀವಿ, ಕೇಳಿರ್ತೀವಿ. ಹಾಗಾಗಿ ಚೆಕಿಂಗ್ ತುಂಬಾ ಸ್ಟ್ರಿಕ್ಟ್ ಆಗಿರುತ್ತೆ. ಹಾಗೆ ಬನ್ನಿ, ಈಗ ನಾವು ಮುಂದೆ ಹೋಗ್ತಾ ಹೋದಾಗೆ ಇಲ್ಲಿ ಫುಡ್ ಬಗ್ಗೆ ಹೇಳ್ತೇನೆ. ಇಲ್ಲಿ ಫುಡ್ ಸ್ನೇಹಿತರೆ ಬಹಳ ಅಂದ್ರೆ ಬಹಳ ಕಾಸ್ಟ್ಲಿ ಇರುತ್ತೆ, ಎಲ್ಲಾ ತರ ಇರುತ್ತೆ. ಬಟ್ ನೀವು ಎಂಟ್ರಿ ಆದ ಮೇಲೆ ನೋಡಿ, ನಾವೊಂದು ಮಸಾಲೆ ದೋಸೆ ತಗೊಂಡೆ, ಗೀ ದೋಸೆ ತಗೊಂಡೆ, ಅದರ ರೇಟ್ ಬಂದು ಫೋರ್ ಹಂಡ್ರೆಡ್ ಟ್ವೆಂಟಿ, ಒಂದು ಟೀಗೆ ಒನ್ ಫಿಫ್ಟಿ ನೈನ್ ಇದೆ. ಸೊ ನೀವು ಇದನ್ನೆಲ್ಲ ನೀವು ಏರ್ಪೋರ್ಟ್ ಒಳಗೆ ಬರೋಕ್ಕಿಂತ ಮೊದಲೇ ಮುಗಿಸಿಕೊಂಡು ಬನ್ನಿ. ಅದರ್ವೈಸ್ ಅಥವಾ ಪಾರ್ಸೆಲ್ ಮಾಡಿಕೊಂಡು ಇಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇರ್ತದೆ, ಅಲ್ಲಿ ತಿನ್ಬೋದು. ಅದರ್ವೈಸ್ ನೀವು aeroplane ಒಳಗೆ ತಿನ್ಲಿಕ್ಕೆ ಹೋಗ್ಬೇಡಿ ಅಲ್ಲಿ, ಯಾಕೆಂದ್ರೆ ಒಂಥರ ಸ್ಮೆಲ್ ಬರ್ತಾ ಇದೆ, ಯಾಕಂದ್ರೆ ಕ್ಲೋಸ್ ಇರ್ತದಲ್ಲ. ಸೊ ಸ್ನ್ಯಾಕ್ಸ್ ಏನಾದ್ರೂ ತಿನ್ಬೋದು, ಲೈಕ್ ಸ್ಯಾಂಡ್ವಿಚ್, ಬಿಸ್ಕೆಟ್ಸ್, ಚಿಪ್ಸ್ ಆ ಥರ ಏನಾದ್ರೂ ತಿನ್ಬೋದು ಹೊರತು ನೀವು ಅದನ್ನು ಕೂಡ ಹೊರಗಡೆಯಿಂದ ನೀವು ಹೋಗುವಾಗೆ ಪಾರ್ಸಲ್ ಮಾಡ್ಕೊಂಡು ಹೋಗಿ. ಅಲ್ಲಿ ಏನಾದ್ರೂ ನೀವು ಆನ್ಲೈನ್ ಬುಕ್ ಮಾಡಿದ್ರೆ ತುಂಬಾ ಕಾಸ್ಟ್ಲಿ ಇರ್ತದೆ ಸ್ನೇಹಿತರೆ. ಸೊ ಅದನ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೋದು. ನೋಡಿ, ಇದೊಂದು ಬ್ಯೂಟಿಫುಲ್ ಆದ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಇದು ಫಸ್ಟ್ ಟೈಮ್ ನಾನು ಇಷ್ಟು ಹತ್ತಿರದಿಂದ ನೋಡ್ತಾ ಇದ್ದು ಸ್ನೇಹಿತರೆ. ಎಲ್ಲವನ್ನ ಅನುಭವಿಸಿ ನಾನು ನಿಮ್ಮ ಮುಂದೆ ಈ ವಿಡಿಯೋವನ್ನ ಇಡ್ತಾ ಇದ್ದೇನೆ. ನನಗೆ ಆ ಫಸ್ಟ್ ಟೈಮ್ ಅಂತ ಹೇಳಿದ್ನಲ್ಲ, ಉದಯಿಸುತ್ತಿರುವ ಈ ಸೂರ್ಯನನ್ನ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ.
Wow, what a beauty.
ನನಗೆ ಈ ಪ್ರಕೃತಿ ಬಹಳ ಇಷ್ಟ. ನನಗೆ ಹಸಿರು ಪ್ರಕೃತಿ ಇರ್ಬೋದು, ಆ ನೇಚರ್ ಅಂದ್ರೆ ನನಗೆ ಬಹಳ ಇಷ್ಟ. ಸೊ ಅದೆಲ್ಲವನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ.
Super.
ಈಗ ನಾವು ಇನ್ನೇನು ಒಂದು ಏಟ್ ಥರ್ಟಿಗೆ ನಮಗೆ ಫ್ಲೈಟ್ ಇರೋದು.
Mangaluru airport ಅಲ್ಲಿ ಇದ್ದೇವೆ ನಾವೀಗ. ನೋಡಿ, ಸನ್ರೈಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ?
ಸೊ ಒಂದು ಟೂ ಅವರ್ಸ್ ಬಿಫೋರ್ ನೀವು ಎಂಟ್ರಿ ಆಗ್ಬೇಕಾಗತ್ತೆ.
Beautiful nature.
So ಯಾಕಂದ್ರೆ ಅಲ್ಲಿ ವೇಟ್ ಮಾಡ್ಬೇಕಾಗತ್ತೆ. ಬೋರ್ಡಿಂಗ್ ಪಾಸ್ ತಗೊಂಡು ನಾನು ಕೂಡ ಅದನ್ನೇ ಮಾಡಿ ಈಗ ನಿಮ್ಮ ಮುಂದೆ ಇಲ್ಲಿ ತೋರಿಸ್ತಾ ಇದ್ದೇನೆ.
ಸೊ ನಾವು ಈಗ Hyderabad going to Hyderabad to Lucknow direct ಆಗಿ ಸಿಗ್ಲಿಲ್ಲ ನಮಗೆ.
ಮತ್ತೆ ಈ ಬಾನಲ್ಲಿ ನಿನ್ನಿಂದ ಸೂರ್ಯೋದಯ ಒಂದು ಅದ್ಭುತವಾದ ಹಾಡು ನೆನಪಾಗ್ತಾ ಇದೆ.
ಸೊ ಈಗ ಒಂದು ನಾವು ಟೆನ್ ಟೆನ್ ತರ್ಟಿಗೆ ರೀಚ್ ಆಗ್ಬೋದು ಹೈದ್ರಾಬಾದ್ಗೆ.
ಹಾಗೆ ಸ್ನೇಹಿತರೆ ಬನ್ನಿ, ಇಲ್ಲಿ ಏರ್ಪೋರ್ಟಿನ ಆಚೆ ಈಚೆ ಸ್ವಲ್ಪ ಕಣ್ಣಾಯಿಸಿದಾಗ ಎಲ್ಲ ರೀತಿಯ ಸೌಲಭ್ಯ ಇರ್ತದೆ.
ಹೈದ್ರಾಬಾದ್ ಬಿಡೋದು ನಾವು. ಓಕೆ.
ಅಂದ್ರೆ ಮೆಡಿಕಲ್ ಏನಾದ್ರೂ ಪ್ರಾಬ್ಲಮ್, ಹೆಲ್ತ್ ಇಶ್ಯೂ ಆದ್ರೂ ಕೂಡ ನಮಗಿರ್ತದೆ. ಆಮೇಲೆ ಮಕ್ಕಳ ಆರೈಕೆಗೆ, ಆ ಚಿಕ್ಕ ಮಕ್ಕಳ ಫೀಡ್ ಮಾಡ್ಲಿಕ್ಕೆ ಇರ್ತದೆ. ಇನ್ನು ಹೈದ್ರಾಬಾದ್ ಇಲ್ಲಿ ಇಲ್ಲ, ಹೈದ್ರಾಬಾದಲ್ಲಿ ಲಕ್ನೋದಲ್ಲೆಲ್ಲ ಯೋಗ ರೂಮ್, ಪ್ರೇಯರ್ ರೂಮ್ ಕೂಡ ಇದೆ. ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ. ಬನ್ನಿ, ಈಗ ನಮಗೆ ಆ ಫ್ಲೈಟ್ ಬಂದಿದೆ, ನಾವು ಒಳಗೆ ಹೋಗ್ತಾ ಇದ್ದೀವಿ. ಇದು ಏರ್ಪೋರ್ಟಿನ ಸುತ್ತಮುತ್ತ, ಸುತ್ತಮುತ್ತ ಅಲ್ಲ ಒಳಗೆ ಇದು. ಹ್ಮ್, ತುಂಬಾ ಕ್ಲೀನ್ ಇರ್ತದೆ, ವೆರಿ ಕ್ಲೀನ್. ಅದ್ರ ಬಗ್ಗೆ ನಮ್ಮ ಬಸ್ ಸ್ಟ್ಯಾಂಡ್ ಆಗ್ಲಿ ರೈಲ್ವೆ ಸ್ಟೇಷನ್ಗಾಗಿ ಕಂಪೇರ್ ಮಾಡೋ ಹಾಗೆ ಇಲ್ಲ, ಅಷ್ಟು ಅಷ್ಟು ಕ್ಲೀನ್ ಆಗಿರ್ತದೆ ಸ್ನೇಹಿತರೆ. ಈಗ ನಾವು ಫೈನಲ್ ಆಗಿ ಮತ್ತೊಮ್ಮೆ ನಾವು ಬೋರ್ಡಿಂಗ್ ಪಾಸ್ ಅನ್ನ ಚೆಕ್ ಮಾಡ್ಬೇಕಾಗುತ್ತದೆ. ನೋಡಿ, ನೋಡ್ತಾ ಇದ್ದೀರಲ್ಲ, ಬೋರ್ಡಿಂಗ್ ಪಾಸ್ ಅನ್ನ ಲಾಸ್ಟ್ ಟೈಮ್ ಚೆಕ್ ಮಾಡಿ ನಮಗೆ ಫ್ಲೈಟ್ ಒಳಗೆ ಬಿಡ್ತಾರೆ. ಓಕೆ, ನಂಬರ್ ವೈಸ್ ಬಿಡ್ತಾರೆ. ಸರಿ, ನಾವೀಗ ಹೊರಗೆ ಹೋಗ್ತಾ ಇದ್ದೀವಿ ಈಗ ಫ್ಲೈಟ್ ಹತ್ರ. ಅಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಕೂಡ ನಮ್ಗೆ ಬಸ್ ಇರ್ತದೆ. ನಿಮಗೆ ಎಷ್ಟೇ ಹತ್ರ ಇರ್ಲಿ ಅಥವಾ ಎಷ್ಟೇ ದೂರ ಇರ್ಲಿ ನಿಮ್ಗೆ ಬಸ್ಸಿನಲ್ಲಿ ಹೋಗ್ಬೇಕು, ನಡ್ಕೊಂಡು ಹೋಗೋ ಹಾಗಿಲ್ಲ. ಓಕೆನಾ? ನಮಗೆ ತುಂಬಾ ಹತ್ರನೇ ಇತ್ತು, ಆದ್ರೂ ಕೂಡ ಅವರು ಬಸ್ ಇರ್ತದೆ, ಅವರದ್ದೇ ಆದ bus. This is IndiGo flight ಅಲ್ಲಿ ನಾವು ಹೋಗ್ತಾ ಇದ್ದೇವೆ. ಆ, ಒಂದು ಬ್ಯೂಟಿಫುಲ್ ಆದ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದು ಸ್ಟಾರ್ಟ್ ಆಗಿದೆ, ಇನ್ನೇನು ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ. ಸೊ ಯಾವ ರೀತಿ ಅವರು ಒಂದು ತ್ರೀ ಫೋರ್ ರೌಂಡ್ ಅದನ್ನೇ ಅಲ್ಲಿಯೇ ಸುತ್ತುವರೆದು ಪುನಃ ಮೇಲೆ ಹೋಗ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಾನು ಇಷ್ಟು ಹತ್ತಿರದಿಂದ ಯಾವತ್ತೂ ನೋಡಿರ್ಲಿಲ್ಲ. ಸೊ ಎಷ್ಟೋ ಜನ ನೋಡಿರೋದಿಲ್ಲ, ನೋಡಿದ್ರು ವಿಡಿಯೋ ಮಾಡಿರೋದಿಲ್ಲ, ಮಾಡಿದ್ರು ಹಂಚ್ಕೊಳ್ಳೋದಿಲ್ಲ. ಸೊ ಎಲ್ಲವನ್ನ ನಾನು ಮಾಡ್ತಾ ಇದ್ದೇನೆ ನಿಮ್ಮೊಂದಿಗೆ, ನೀವು ನೋಡ್ಲಿ ಅನ್ನೋ ಒಂದು ವಿಶೇಷಕ್ಕೆ. ಬನ್ನಿ, ನಾನೀಗ ಒಳಗೆ ಎಂಟ್ರಿ ಆಗ್ತಾ ಇದ್ವಿ ಫ್ಲೈಟಿನ ಒಳಗೆ. ಸೊ ಇಲ್ಲಿ ಕುಳಿತುಕೊಂಡ್ಮೇಲೆ ಪುನಃ ನಮ್ಮ air hostess ಏನಿದೆ ಎಲ್ಲ ರೀತಿಯ instruction ಗಳನ್ನ ಕೊಡ್ತಾರೆ.
Ladies and gentlemen, boys and girls, welcome on board flight six E seven one six four.
ಯಾವ ರೀತಿ ಕುತ್ಕೋಬೇಕು, belt ಹಾಕೋಬೇಕು ಅನ್ನೋದನ್ನ ಪ್ರತಿಯೊಂದನ್ನ ಹೇಳ್ತಾರೆ.
Hyderabad is approximately one hour and thirty-five minutes away.
ಆಮೇಲೆ ನಾವು
Our aviators.
ಎಷ್ಟು ಹೈಟ್ ಹೋಗ್ತಾ ಇದ್ದೀವಿ, ಎಷ್ಟು ಹೈಟ್ ಹೋಗ್ತೇವೆ ಮತ್ತೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಆ, ಅಂತ ಎಲ್ಲವನ್ನ, ಮತ್ತೆ ಅಲ್ಲಿಯ ಟೆಂಪ್ರೇಚರ್ಗಳನ್ನ ಎಲ್ಲವನ್ನ ಅವರು detail ಆಗಿ ಹೇಳ್ತಾರೆ.
We request your attention for this important safety information.
Language ಅಂದ್ರೆ Hindi and English.
Government regulations do not permit smoking including life vests, and tampering with exits without authorization is a punishable offense as it affects the safety of the aircraft.
ಸ್ನೇಹಿತರೆ, ಮೊದಲೇ ಹೇಳಿದೆ, ಟಿಕೆಟ್ ಬುಕ್ ಮಾಡೋದು ಮೊದಲೇ ತಿಂಗಳ ಮೊದಲೇ ಮಾಡಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಇದ್ರಲ್ಲಿ ಆಗುತ್ತೆ. ನಾನಂತೂ ಒಂದು three four days ಮೊದಲೇ ನನಗೆ ಒಂದು ಅದೃಷ್ಟದಲ್ಲೇ ನನಗೆ ಮಹಾಕುಂಭಮೇಳಕ್ಕೆ ಹೋಗುವ ಒಂದು ಅವಕಾಶ ಸಿಕ್ಕಿತು ಅಂತ ಹೇಳಿದ್ನಲ್ಲ, ಅದರಲ್ಲಿ ಸ್ವಲ್ಪ ಜಾಸ್ತಿ ಆಯ್ತು, ಬಟ್ ಮೊದಲೇ ಮಾಡಿದ್ರೆ ಕಡಿಮೆ ಆಗುತ್ತೆ.
Thank you for your cooperation. आपकी सुरक्षा सबसे महत्वपूर्ण है। Strap around your waist.
ಓಕೆನಾ?
Inflate by pulling the red tab or tabs, and to inflate it further, blow into the inflation.
ಆಮೇಲೆ ಲಗೇಜ್ ಬಗ್ಗೆ, baggage ಬಗ್ಗೆ ಹೇಳೋದಿದ್ರೆ fifteen K G ಒಂದು ನೀವು Carry ಮಾಡ್ಬೋದು, ಅದು ಲಗೇಜ್ ಇದರಲ್ಲಿ. ಆಮೇಲೆ ಸೆವೆನ್ ಕೆ ಜಿ ಒಂದು ನೀವು ಇಟ್ಕೊಂಡು ನಿಮ್ಮ ಕೂತ್ಕೊಂಡೋ ಜಾಗದಲ್ಲಿ ಮೇಲಲ್ಲಿ ಇಡ್ಬೋದು, ಮೇಲೆ ನಿಮ್ಮ ಮೇಲ್ ಸೀಟಿನ ಮೇಲೆ ಜಾಗ ಇರುತ್ತೆ. ಓಕೆನಾ? ಸೊ ಈಗ ನಮ್ಮ ಫ್ಲೈಟ್ ಸ್ಟಾರ್ಟ್ ಆಗಿದೆ. ಸೊ ಈಗ ಆ, ಎಷ್ಟು ಸ್ಟಾರ್ಟಿಂಗ್ ಅಲ್ಲಿ ಸ್ಪೀಡ್ ಹೋಗ್ತಾ ಇದೆ ಅಂದ್ರೆ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಅಷ್ಟು ಸ್ಪೀಡ್ ಇದ್ದಿರ್ತದೆ. ಮತ್ತೆ ಲ್ಯಾಂಡ್ ಆಗುವಾಗ ಕೂಡ ಅಷ್ಟೇ ಸ್ಪೀಡ್ ಇರ್ತದೆ. ಸೌಂಡ್ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ನಾವು ಮೇಲೆ ಹೋಗ್ತಾ ಇದ್ದೀವಿ.
ಮೇಲೆ ಹೋಗ್ತದೆ.
ಆಗ ಮಾತ್ರ ಒಂದ್ಸಲ ತುಂಬಾ ಇದಾಗತ್ತೆ. ಏನು ನಾವು ಜಾಯಿಂಟ್ ವೀಲ್ ಅಲ್ಲಿ ಕುತ್ಕೊಂಡಾಗ, ಇಳಿವಾಗ, ಕೆಳಗೆ ಇಳಿವಾಗ ಇದಾಗತ್ತಲ್ಲ, ಆ ತರ ತುಂಬಾ ಒಂದು ಫೀಲ್ ಆಗತ್ತೆ. ಓಕೆನಾ? ಈಗ ನೆಲ ಬಿಟ್ಟು ಮೇಲೆ ಹೋಗಿದೆ, ನೋಡ್ತಾ ಇದ್ದೀರಾ. ಇನ್ನು ಸ್ವಲ್ಪ ಹೊತ್ತಲ್ಲಿ ಏನೂ ಕಾಣಲ್ಲ. ಸೊ ಓಕೆನಾ? ಅಂಡ್ ಎಸ್, ಇನ್ನು ಆ, ನೋಡಿ, ತುಂಬಾ ಮೇಲ್ ಹೋದಾಗ ನಮಗೆ ಭೂಮಿಯ ಯಾವುದೇ ಭಾಗವ ಕಾಣಲ್ಲ, ಫುಲ್ ನಾವು ಮೋಡ ಮೋಡ ಮೋಡ. ಎಸ್, ಈಗ ನಮಗೆ ಆ, ಇನ್ನು ಇದರ ಒಳಗೆ ಒಂದು ವಿಷಯ ಹೇಳ್ತೇನೆ. ಆ, ನಮಗೆ ಬೇರೆ ಏನು ಫುಡ್ಗಳು ಇದು ಮಾಡೋಲ್ಲ. ನಾವು ಬುಕ್ ಮಾಡಿದ್ರೆ, ಆನ್ಲೈನ್ ಬುಕ್ ಮಾಡಿದ್ರೆ ನಿಮಗೆ ಸರ್ವ್ ಮಾಡ್ತಾರೆ. ಸೊ ನಾವು ಹೋಗ್ತಾ ಇರೋದು ಡೊಮೆಸ್ಟಿಕ್ ಫ್ಲೈಟ್. ಸೊ ಎರಡು ಸೀಟ್ ಇಲ್ಲಿಂದ ಇಂಡಿಗೋದಲ್ಲಿ ಎರಡು ಸೀಟ್ ಇದೆ, ಮೂರು ಸೀಟ್ ಕೂಡ ಇರ್ತದೆ. ಅಂದ್ರೆ ಟೋಟಲಿ ಒಂದು ಲೈನಲ್ಲಿ ಸಿಕ್ಸ್ ಕೂಡ ಇರ್ತದೆ. ಇಲ್ಲಿ ಫೋರ್ ಇರುವಂತದ್ದು ಚಿಕ್ಕದು, ಇದು ಹೈದ್ರಾಬಾದ್ ಅಲ್ಲಿ ಹೋಗ್ತಾ ಇರೋದು. ಸೊ ನಮಗೆ ಫ್ಲೈಟ್ ಒಳಗೆ ಫ್ರೀ ಸಿಗುವಂತದ್ದಂದ್ರೆ ಯಾವಾಗ ಬೇಕಾವಾಗ ಏರ್ ಹೋಸ್ಟೆಸ್ ನೀರೊಂದು ಚಂದದಲ್ಲಿ ತಂದು ಕೊಡ್ತಾರೆ. ಸೊ ನಾವು ತಿಂದ ನೀರಿನ ಗ್ಲಾಸ್ ಕೂಡ ಅಚ್ಚುಕಟ್ಟಾಗಿ ಹಾಕ್ಬೇಕು. ತುಂಬಾ ಅಚ್ಚುಕಟ್ಟಾಗಿ ಕೆಲಸವನ್ನ ನಿರ್ವಹಿಸ್ತಾರೆ ಅವ್ರು. ನೋಡಿದ್ರೆ ಬಹಳ ಖುಷಿ ಆಗತ್ತೆ ನನಗೆ. ನಿಜವಾಗ್ಲೂ ನನ್ನ ಜೀವನದಲ್ಲಿ ಅದು ಆಗ್ಬೇಕು ಅಂತ ಬಹಳ ಆಸೆ ಇತ್ತು, ಬಟ್ ಆಗ್ಲಿಕ್ಕೆ ಆಗ್ಲಿಲ್ಲ. ಅವರನ್ನು ನೋಡಿ ತುಂಬಾ ಖುಷಿ ಪಟ್ಟೆ. ಎಸ್, ನಾವೀಗ ಲ್ಯಾಂಡ್ ಆಗ್ತಾ ಇದ್ದೀವಿ. ಎಲ್ಲಿಗೆ? ಹೈದ್ರಾಬಾದ್ ಏರ್ಪೋರ್ಟ್. ಹೈದ್ರಾಬಾದ್ ಏರ್ಪೋರ್ಟ್ ಸ್ನೇಹಿತರೆ ಬಹಳ ಬಹಳ ವಿಶಾಲವಾಗಿದೆ. ಅದನ್ನು ಕೂಡ ನಿಮ್ಗೆ ಈ ವಿಡಿಯೋದಲ್ಲೇ ತೋರಿಸ್ತೀನಿ. ಬಟ್ ಡೀಲ್ ತುಂಬಾ ಆ ಡೀಪ್ ಆಗೇನು ಹೋಗಲ್ಲ, ನಿಮಗೆ ಮೇಲಿನ ಮೇಲೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಈಗ ನಮಗೆ ನಮ್ಮ ಫ್ಲೈಟ್ ಲ್ಯಾಂಡ್ ಆಗ್ತಾ ಇದೆ ನೋಡಿ. ಸ್ಪೀಡ್ ಅನ್ನು ಅಬ್ಸರ್ವ್ ಮಾಡಿ, ಎಷ್ಟು ಸ್ಪೀಡ್ ಇರುತ್ತೆ ಅಂತ.
ಆಲ್ರೆಡಿ ಲ್ಯಾಂಡ್ ಆಗಿದ್ದೀವಿ ನಾವು. ಈಗ ಹೈದರಾಬಾದ್ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು ಬಹಳ ಬಹಳ ವಿಸ್ತಾರವಾಗಿದೆ ಸ್ನೇಹಿತರೆ.
ಹೈದರಾಬಾದ್ aeroplane.
ಇದು ಬೆಂಗಳೂರು ಮತ್ತು ಮಂಗಳೂರಿಗಿಂತಲೂ ಡಬ್ಬಲ್ ಆಗಿದೆ.
ನಾವೀಗ ಹೈದರಾಬಾದ್ ಏರ್ಪೋರ್ಟಲ್ಲಿ ಇದ್ದೀವಿ.
ನೋಡಿ, ನಾವು ಎಂಟ್ರಿ ಆಗಿದ್ದೀವಿ ಈಗ ಆಲ್ರೆಡಿ. ಇಳಿದು ಒಳಗೆ ಹೋದ ಹಾಗೆ ನಮಗೆ ಕೆಲವು ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ.
ಸೊ ಇಲ್ಲಿಂದ ತ್ರೀ ಓ ಕ್ಲಾಕ್ ನಾವೀಗ
ಒಂದು ಸ್ಪೆಷಲ್ ಆದ ವಿಷಯವನ್ನ ನಿಮಗೆ ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ.
ಟೈಮ್ ಈಗ ಟೆನ್ ಆಯಿತು.
ಬನ್ನಿ, ನಾವು ಇಲ್ಲಿ ಎಂಟ್ರೆನ್ಸ್ ಒಳಗೆ ಹೋಗ್ತಾ ಇದ್ದೀವಿ.
ಸೊ ನಾವು ಲಕ್ನೋಗೆ ತ್ರೀ ಓ ಕ್ಲಾಕ್ ಮೂರು ಗಂಟೆಗೆ ನಮಗೆ ಫ್ಲೈಟ್. ಅಗೇನ್ ಈಗ ನಾವು ಹೋಗ್ತಾ ಇದ್ದೀವಿ ಏರ್ಪೋರ್ಟ್ ಒಳಗಡೆ, ಆಂಧ್ರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗೆ ಇದ್ದೀವಿ ಈಗ ನಾವು. ಸಿ ನೋಡ್ತಾ ಇದ್ದೀವಿ ಹೈದ್ರಾಬಾದ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೋಡ್ತಾ ಇದ್ದೀರಲ್ಲ.
ಮತ್ತೆ ನಂಗೆ ಕಳಿಸಿ ಆಯ್ತಾ? Hi, nice airport, nice airport.
Hi aunty, ಯಾರು?
Newly newly this one Hyderabad
Yes, this is Hyderabad airport.
airport. See, there is a plant, there is a plant.
ನಾವೀಗ ಹೈದರಾಬಾದ್ ಏರ್ಪೋರ್ಟಲ್ಲಿ ಇದ್ದೀವಿ. so So ಈಗ ನಮ್ಮದು ತ್ರೀ ಓ ಕ್ಲಾಕಿಗೆ ಲಕ್ನೋ.
ಎಸ್, ತ್ರೀ ಓ ಕ್ಲಾಕಿಗೆ ನಮಗೆ ಲಕ್ನೋಗೆ ಇರೋದ್ರಿಂದ ನಾವು ಅಷ್ಟೊತ್ತು ಕಾಯಲೇಬೇಕು. ಏರ್ಪೋರ್ಟಲ್ಲಿ ಆಲ್ಮೋಸ್ಟ್ ಅಲ್ಲಿ ಕಾಯಲೇಬೇಕು. ಪುನಃ ನಮಗೆ ಎಲ್ಲ ಲಗೇಜ್ಗಳನ್ನ ಮತ್ತೆ ತೋರಿಸೋದಿಲ್ಲ, ಚೆಕಿಂಗ್ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಇಲ್ಲಿ ಒಂದು ವಿಶೇಷವಾದ ಒಂದು ವಿಷಯವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಬಂದೆ ನಾನು. ಬನ್ನಿ, ಇಲ್ಲಿ ನಮಗೆ ಫುಡ್ ಬಗ್ಗೆ ಆಲ್ರೆಡಿ ಹೇಳಿದೆ, ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತೇಳಿ. ಆದ್ರೆ ಕೆಲವೊಂದು ಅಲವೆನ್ಸಸ್ ಕೂಡ ಇರುತ್ತೆ. ಅದು ಯಾವ ರೀತಿ ಅಂತ ಕೇಳಿದ್ರೆ ನೋಡಿ, ಇಲ್ಲೊಂದು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಲ್ಲಿ ನಮ್ಮ ಕಾರ್ಡ್ ಚೆಕ್ ಮಾಡ್ತಾರೆ. ಏನ್ ಕಾರ್ಡ್ ನೋಡಿ, ಇಲ್ಲಿ ನಮ್ಮ ಎ ಟಿ ಎಂ ಕಾರ್ಡ್ ಇದೆಯಲ್ಲ, ಇದು ಎಂಗ್ಲೈಮ್ ಲಾಂಚ್ ಅಂತೇಳಿ. ನಮ್ಮ ಎ ಟಿ ಎಂ ಕಾರ್ಡ್ ಅಲ್ಲಿ platinum card ಮಾಡಿಸ್ಕೋಬೇಕು. ಮಾಮೂಲಿ ಎ ಟಿ ಎಂ ಕಾರ್ಡು ನಡೆಯಲ್ಲ. ಈ ಇದೆಯಲ್ಲ ಇಲ್ಲಿ ಲಾಂಚ್ ಅಂತೇಳಿ, ಇಲ್ಲಿ ನಮಗೆ ಬೇಕಾದ food ಸಿಗ್ಬೋ ಸಿಗ್ತದೆ ತಿನ್ಲಿಕ್ಕೆ. ಬೇಜಾನ್ ತಿನ್ಬೋದು, veg and non veg, sandwich, egg, juice items, whatever you take, but ಅಲ್ಲೇ ತಿನ್ಬೇಕು, ತಗೊಂಡು ಹೋಗಾಗ್ಲೇ ಇಲ್ಲ. ಓಕೆನಾ? ಸೊ ಈ ಅದಕ್ಕಾಗಿ ನಾನೇನು ಮಾಡಿದೆ, ನನ್ನ ನಾನು ಬಂದ ತಕ್ಷಣ ಫಸ್ಟ್ ಕೆಲಸ ಮಾಡಿದ್ದೆ ನನ್ನ platinum card ನೋಡಿ ತೋರಿಸ್ತಾ ಇದ್ದೇನೆ, ಇದನ್ನ ಮಾಡಿಸ್ಕೋಬೇಕು. ಇದು platinum card ಅಥವಾ creditcard ಅಂತ ಕೂಡ ಬ್ಯಾಂಕಲ್ಲಿ ಹೋದ್ರೆ ನಿಮಗೆ ಸಿಗುತ್ತೆ. ಮಾಮೂಲಿ ಎ ಟಿ ಎಂ ಕಾರ್ಡ್ಗಿಂತಲೂ ಇದು ತುಂಬಾ ತುಂಬಾ ಡಿಫರೆನ್ಸ್ ಆಗಿದೆ. ಯಾಕೆಂದ್ರೆ ಇದನ್ನ creditcard ಅಂತ ಹೇಳಿದ್ನಲ್ಲ, ಇದರಲ್ಲಿ ಡ್ರಾ ಮಾಡುವಂಥದ್ದು ಒಂದ್ ಲ್ಯಾಕ್ ವರೆಗೂ ನೀವು ಡ್ರಾ ಮಾಡ್ಬೋದು. ಮತ್ತೆ ಕೆಲವೊಂದು ಅಲವೆನ್ಸಸ್ ಕೂಡ ಇದೆ. ಎಲ್ಲವನ್ನು ಹೇಳಕ್ಕ ಇಲ್ಲಿ ಆಗೋಲ್ಲ, ನೀವು ಅದನ್ನ ಮಾಡಿಸ್ಕೊಳ್ಳಿ. ಇದನ್ನ ಒಂದು ವರ್ಷಕ್ಕೆ ಮುನ್ನೂರಂತೆ ಕಟ್ ಮಾಡ್ತಾರೆ. ನಾವು ಎ ಟಿ ಎಂ ಅಲ್ಲಿ ಒನ್ ಫಿಫ್ಟಿ ಕಟ್ ಮಾಡ್ತಾರಲ್ಲ, ಬಟ್ ಈ ಒಂದು ಟೈಮಲ್ಲಿ ನಮಗೆ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ. ಮತ್ತೆ ಇದ ವರ್ಷಕ್ಕೆ ನಾಲ್ಕು ಸಲ ನೀವು ಇದನ್ನ ಯೂಸ್ ಮಾಡ್ಬೋದು, ತ್ರೀ ಮಂತ್ಸಿಗೆ ಒಂದ್ಸಲ ಅಂತ. ಸೊ ನೀವು ಯಾವ್ದೆಲ್ಲ ಬ್ಯಾಂಕಲ್ಲಿ ಕಾರ್ಡ್ ಇದೆಯಾ ಅದನ್ನ ಈ credit ಕಾರ್ಡ್ಗೆ ಚೇಂಜ್ ಮಾಡ್ಕೊಳ್ಳಿ. ಇದು ಬಹಳ ಮುಖ್ಯ. ನೀವು ಆಗಾಗ ಹೋಗ್ತಾ ಇದ್ರೆ, ಫ್ಲೈಟಲ್ಲಿ ಹೋಗ್ತಾ ಇದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ನನ್ನ ಜೊತೆ ಬಂದರು ತುಂಬಾ ಜನ ಬಂದವರಿಗೆ ಯಾರಿಗೂ ಅಲೋ ಆಗ್ಲಿಲ್ಲ, ಅಷ್ಟು ಜನ ಇದ್ರಲ್ಲ. ಸೊ ಒಂದು ಇಬ್ಬರಿಗೆ ಮೂರು ಜನಕ್ಕೆ ಮಾತ್ರ ಅದರ ಯೂಸ್ ಗೊತ್ತಾಯ್ತು. ಸೊ ಅದಕ್ಕಾಗಿ ನಾನು ವಿಶೇಷವಾಗಿ ಇಲ್ಲಿ ಒಂದು ಹೇಳುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಆಮೇಲೆ ಒಂದು ಕಾರ್ಡ್ ಒಬ್ಬರಿಗೆ ಮಾತ್ರ ಯೂಸ್ ಆಗುತ್ತೆ, ಫ್ಯಾಮಿಲಿಗೆ ಯೂಸ್ ಆಗಲ್ಲ.
ಸರಿನಾ? ಯಾ ನಮಸ್ತೆ, ನಾ ಸಂಜನಾ.
ಓಕೆನಾ?
Very excited. ಇದು ಹೈದ್ರಾಬಾದ್ ಅಂದರೆ ಹೈದ್ರಾಬಾದ್ ಏರ್ಪೋರ್ಟಲ್ಲಿ ನಿಂತಿದ್ದೀವಿ ನಾವೀಗ. ನಾವೀಗ ಹೋಗ್ತಾ ಇರೋದು ಲಕ್ನೋಗೆ, ಅಲ್ಲಿಂದ ಪ್ರಯಾಗ್ರಾಜ್ ಹೋಗ್ತಾ ಇದ್ದೀವಿ. ಸೊ ವೆರಿ ಎಕ್ಸೈಟೆಡ್, ತುಂಬ ಖುಷಿ ಆಗ್ತಾ ಇದೆ ನನಗೆ. ಒಂದು ಮಹಾಕುಂಭಮೇಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದರ ಎಲ್ಲ ವಿವರಗಳನ್ನು ನಾನು ಕಂಪ್ಲೀಟ್ ಆಗಿ ನಿಮಗೆ ಹೇಳ್ತಾ ಇರ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಹೋಗೋದು, ಎಷ್ಟು ಖರ್ಚಾಗುತ್ತೆ, ಅಲ್ಲಿ ಏನೇನಾಯ್ತು ಅಂತ ಎಲ್ಲವನ್ನೂ ಹೇಳ್ತೇನೆ. All the best. ಓಂ ನಮಃ ಶಿವಾಯ.
ಎಸ್ ಆ್ಯಂಡ್ ಸ್ನೇಹಿತರೆ, ಎಲ್ಲ ಏರ್ಪೋರ್ಟ್ಗಳಲ್ಲೂ ಎಲ್ಲ ಥರ ಸೌಲಭ್ಯಗಳು ಇರ್ತವೆ, ಎಲ್ಲ ಥರ ಫೆಸಿಲಿಟಿ ಕೂಡ ಇರ್ತದೆ. ಇವನ್ನ ಡಾಕ್ಟರ್ ಇರ್ಬೋದು, ಜಿಮ್ ಇರ್ಬೋದು, ಯೋಗ ರೂಮ್ ಇರ್ಬೋದು, ಪ್ರೇಯರ್ ಇರ್ಬೋದು, ಪ್ರತಿಯೊಂದನ್ನು ಕ್ಲೀನ್ ಆಗಿರ್ತದೆ. ನೋಡಿ, ಇಲ್ಲಿ ನಾನು ವಾಶ್ರೂಮ್ ಅಂದರೆ I mean toilet room ಕೂಡ <laughs> ನನಗೆ ಖುಷಿ ಆಯಿತು, ಅದಕ್ಕೆ ಒಂದು ವಿಡಿಯೋ ಮಾಡಿದೆ. ಎಷ್ಟು ಕ್ಲೀನ್ ಆಗಿರ್ತದೆ ಅಂದರೆ ಒಳ್ಳೆ ಫುಡ್ ಕೂಡ ಹೈಜಿನಿಕ್ ಆಗಿರುತ್ತದೆ. ಸೊ ಇದೆಲ್ಲವನ್ನ ನನಗೆ ವಿಡಿಯೋ ಮಾಡುವಾಗ ಖುಷಿ ಆಯಿತು, ಎಲ್ಲವನ್ನ ಅಚ್ಚುಕಟ್ಟಾಗಿರ್ತದೆ ಅಂತ ಆಲ್ಮೋಸ್ಟ್ ಅಲ್ಲಿ ಇರ್ತದೆ. ಈಗ ನಾವು ತ್ರೀ ಓ ಕ್ಲಾಕ್ಗಿಂದ ನಾವು ಲಖನೌಗೆ ಹೊರಟಿದ್ದೀವಿ. ಇಲ್ಲಿಂದ ಒಂದು one and half hour journey ನಮಗೆ ಇಲ್ಲಿ. ಸೊ ಇದು ಕೂಡ ದೊಡ್ಡ ವಿಮಾನ, ಇದು ಒನ್ ಏಯ್ಟಿ ಸೀಟ್ ಇರುವಂಥದ್ದು, ಬಹಳ ದೊಡ್ಡದು ಇದು. ಸೊ ನೋಡಿ, ಇಂಥ ಒಂದು ದೊಡ್ಡ ವಿಮಾನ ಅಂದ್ರೆ ಉಕ್ಕಿನ ಹಕ್ಕಿನ ಗಾಳಿಯನ್ನು ಹಿಂದಿಕ್ಕಿ ಹೋಗ್ತಾ ಇರೋದು ನಮಗೆ ಆ ಟೈಮೇ ಗೊತ್ತಾಗಲ್ಲ. One and half hour journey, ಸುಮಾರು ಒಂದು ತರ್ಟಿ ತ್ರೀ ಫೀಟ್ ಹೈಟ್ ಅಲ್ಲಿ ನಾವು ಹೋಗ್ತಾ ಇದ್ದೇವೆ. ಸೊ ಈ ವಿಮಾನದಲ್ಲಿ ನಾವು ಟೈಮ್ ಪಾಸ್ ಮಾಡೋದನ್ನ ಮೊಬೈಲನ್ನು ಯೂಸ್ ಮಾಡೋವಾಗಿಲ್ಲ. ಬನ್ನಿ, ಈಗ ಒಂದು ಏರ್ ಹೋಸ್ಟೆಸ್ ಯಾವ ತರ ಪ್ಯಾಸೆಂಜರ್ಗೆ ಗೈಡ್ ಮಾಡ್ತಾಳೆ ಅನ್ನೋದನ್ನ ಆ, ತೋರಿಸ್ತೇನೆ ನಿಮಗೆ. ಎಷ್ಟು ಚಂದಾಗಿ ಮಾಡ್ತಾರೆ ಅವರು, ಪಟ ಪಟ ಓಡಾಡೋದೇ ಚಂದ, ನನಗೆ ಖುಷಿ ಆಗುವಂಥದ್ದು.
रास्ता खोलने के लिए इस ताबूत को निकालें और सामने वाली कुर्सी के नीचे रख दें। हैंडल को नीचे कीजिए, इससे निकास अंदर की ओर निकल आएगा और इसके साथ लगी हुई स्लाइड में अपना हवा भर जाएगी। यदि स्लाइड में हवा न भरे तो रेड हैंडल को खींचे जो यहाँ है। विमान से शीघ्र ही बाहर निकल जाए। ये निकास ना खोले अगर बाहर आग, पानी और कोई भी बाधा हो। याद रखिए, निकास केवल पैसेंजर्स इवैक्यूएट, इवैक्यूएट, इवैक्यूएट निर्देश पर ही खोले, जो एक दंडनीय अपराध है। यदि आपको किसी भी सहायता की आवश्यकता पड़े तो किसी विमान टर्मिनल से तुरंत संपर्क करें। कोई डाउट है sir?
Very good afternoon, ladies and gentlemen. Your Captain Naresh Chaudhary from the flight deck on behalf of by Carol, accompanied by Romana, Ankita and Sangeeta.
yes, ನಮಗೆ ಗೈಡೆನ್ಸ್ ಇನ್ನೂ ಕೂಡ ಕೊಡ್ತಾರೆ. ನಾವು ಎಷ್ಟು ಹೈಟಲ್ಲಿ ಹೋಗ್ತಾ ಇದ್ದೀವಿ ಅಂದ್ರೆ ನಾವು ಯಾವ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂಡ್ ಅಲ್ಲಿಯ ಟೆಂಪರೇಚರ್ ಹೇಗಿದೆ ಪ್ರತಿ ಒಂದನ್ನ ಹೇಳ್ತಾ ಹೋಗ್ತಾರೆ. ಓಕೆನಾ? ಎಸ್, ಈಗ ನಾವು ಲಕ್ನೋಗೆ ಲ್ಯಾಂಡ್ ಆಗ್ತಾ ಇದ್ವಿ. ಫ್ಲೈಟ್ ಹೇಗೆ ಲ್ಯಾಂಡ್ ಆಗ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿದೆ. ಒಂದು ನಾನು ಜಸ್ಟ್ ಒಂದು ವಿಡಿಯೋ ಮಾಡಿದೆ. ಅಂಡ್ ಫ್ರೆಂಡ್ಸ್, ಇದರಲ್ಲಿ ಎಷ್ಟು ಚಾರ್ಜಸ್ ಬರ್ತದೆ ಅಂತೆಲ್ಲ ಕೇಳಿದ್ರು ನನ್ನ ಫ್ರೆಂಡ್ಸ್. ಸೊ ಚಾರ್ಜಸ್ ಒಂದು ಡಿಪೆಂಡ್ ಅಪಾನ್ ಅವರ ಟೂರ್ ಕಂಡಕ್ಟ್ ಮಾಡೋರ ಮೇಲೆ ಹೋಗುತ್ತೆ. ಆಮೇಲೆ ನಾವು ಈ ಒಂದು ಟೈಮಲ್ಲಿ ಮಹಾಕುಂಭಮೇಳಕ್ಕೆ ಹೋಗುವಂಥ ಟೈಮಲ್ಲಿ ಸ್ವಲ್ಪ ಡಬಲೇ ಆಗುತ್ತೆ.
This is Lucknow airport. You can see the Lucknow airport.
so ನನಗೆ ಬಂದಿರುವಂಥ ಖರ್ಚು ತರ್ಟಿ ತೌಸಂಡ್.
International Airlines ಇದು.
ಓಕೆನಾ? ಈಗ ನಾವು ಆಲ್ರೆಡಿ ರೀಚ್ ಆಗಿದ್ದೀವಿ. ಮತ್ತು ಈ ಟೈಮಲ್ಲೊಂದು ನಮಗೆ ಬೇಕಾದ ಕಡೆನೇ ಫ್ಲೈಟ್ ಸಿಗೋದಿಲ್ಲ. ನಾವು ಕೆಲವು ಜನ ಬೆಂಗಳೂರಿಂದ ಬಂದ್ವಿ, ಕೆಲವು ಜನ ಹೈದ್ರಾಬಾದಿಂದ ಬಂದ್ವಿ, ಇನ್ನು ಕೆಲವರು ಚೆನ್ನೈದಿಂದ ಬಂದು ಲಕ್ನೋಗೆ ರೀಚ್ ಆದ್ವಿ. ಸೊ ನಾವು ಇಲ್ಲಿ ಮಹಾಕುಂಭಮೇಳ ಹೋಗುವಂಥ ಪ್ರಯಾಗ್ರಾಜ ಹೋಗುವಕ್ಕೆ ಮೂರ್ನಾಲ್ಕು ದಾರಿ ಇದೆ.
ನಾವೀಗ ಲಕ್ನೋ ಏರ್ಪೋರ್ಟಲ್ಲಿ ಬಂದಿದ್ದೀವಿ. ಈಗ ಮಂಗಳೂರಿನ ಎಮ್ ಎಮ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸಿಂದ ಇಲ್ಲಿಂದ ಫೈವ್ ಅವರ್ಸ್ ಜರ್ನಿ ಎಲ್ಲಿಗೆ?
ಲಕ್ನೋ ಇರ್ಬೋದು ಅಥವಾ ವಾರಣಾಸಿ, ಹರಿದ್ವಾರ ಹೀಗೆಲ್ಲ ಇದೆ. ಡಿಪೆಂಡ್ ಅಪಾನ್ ಡಿಸ್ಟೆನ್ಸ್ ಆಗುತ್ತೆ, ಓಕೆನಾ?
ಪ್ರಯಾಗ್ರಾಜ್ಗೆ, ಓಕೆನಾ? ಸೊ ನೋಡಿ, ಇವರೆಲ್ಲ M M tours and travels.
M M tours and ಟ್ರಾವೆಲ್ಸಲ್ಲಿ ನಾವು ಹೋಗ್ತಾ ಇರೋದು. ನಾವು ಇನ್ನೂ ಕೂಡ ಚೆನ್ನೈದಿಂದ ಬರೋರು ಇದ್ದಾರೆ.
S, ಈಗ ನಾವು vehicle ಮಾಡಿಸಿದ್ದಾರೆ.
M M tours and travels Mangaluru ಮತ್ತು ಪುತ್ತೂರು ಮಾಧವಪ್ರಭು ಆ್ಯಂಡ್ ಮಮತಾ ನೇತ್ರ ಅವರ ನೇತ್ರ ಮೇಡಮ್ ಅವರ ನೇತೃತ್ವದಲ್ಲಿ ಆಗ್ತಿರುವಂಥ ಒಂದು ಟೂರು.
ಸೊ ವೆಹಿಕಲ್ ಓಕೆ, ಬಾಯ್. ಅಲ್ಲಿ ವಿಷಯಗಳನ್ನು ನಾನು ನೆಕ್ಸ್ಟ್ ನಾಳೆ ನಮ್ಮದು ಶಾಹಿ ಸ್ನಾನ.
ಸಾಮಾನ್ಯ ಜನರು ಹೋಗ ಬರ್ಬೋದಾದಂಥ ಒಂದು ರೇಂಜಲ್ಲಿ, ರೇಟಲ್ಲಿ ಇವರು ಟೂರನ್ನು ಮಾಡ್ತಾರೆ.
ಸೊ ಕಂಪ್ಲೀಟ್ ಆಗಿ ಹೇಗೆ ಏನು ಅಂತೆಲ್ಲ ಹೇಳ್ತೀನಿ. ಬಾಯ್.
ಹಲವಾರು ಟೂರ್ಗಳನ್ನು ನಾನು ಇವ್ರ ಜೊತೆ ಮಾಡಿದ್ದೇನೆ. ಬಹಳ ಒಂದು ಒಳ್ಳೆಯ ಕೋಆಪರೇಟ್ ಮಾಡ್ತಾರೆ ಮಮತಾ ಮೇಡಮ್ ಇರ್ಬೋದು, ಮಾಧವ ಪ್ರಭು ಇರ್ಬೋದು. ಈ ಒಂದು ವೆಹಿಕಲಲ್ಲಿ ಸ್ನೇಹಿತರೆ ನಾವು ಪ್ರಯಾಗ್ರಾಜ್ ಹೋಗ್ತಾ ಇದ್ದೇವೆ.
ಸ್ನೇಹಿತರೆ,
ಮುಂದಿನ ವಿಡಿಯೋವನ್ನು ನಾನು ಪ್ರಯಾಗ್ರಾಜದ ಪವಿತ್ರ ಮಣ್ಣಿನ ಭೂಮಿಯಲ್ಲಿ ನಾನು ಮಾಡ್ತಾ ಇದ್ದೇನೆ. ಅದೇ ಆ ದಿನ ರಾತ್ರಿ ಆಗಿರುವಂಥ ಎಲ್ಲ ಒಂದು ವಿಷಯಗಳನ್ನೇ ಬಂದು ಹೇಳ್ಕೊಳ್ತೀನಿ. ಲೈಟಿಂಗ್ಸ್ ಇರ್ಬೋದು. ಸ್ನೇಹಿತರೆ, ಮುಂದಿನ ವಿಡಿಯೋನ ಕಾಯ್ತಾ ಇರಿ, ನೋಡ್ತಾ ಇರಿ. ಮತ್ತೆ ಸಿಗೋಣ. ಧನ್ಯವಾದ.